ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಯ ಒಕ್ಕೂಟ ಬಂಟ್ವಾಳ ತಾಲೂಕು ಇದರ ವತಿಯಿಂದ ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ನಡೆದ ಗಲಭೆಯನ್ನು ಖಂಡಿಸಿ ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ಪ್ರತಿಭಟನೆ ನಡೆಯಿತು. ಸಮಗ್ರ ತನಿಖೆಗೆ ಆಗ್ರಹಿಸಿ ಈ ಒಂದು ಪ್ರತಿಭಟನೆಯನ್ನು ಆಯೋಜಿಸಲಾಗಿತ್ತು. ಬಿಸಿ ರೋಡ್ನಲ್ಲಿ ನಡೆದಂತಹ ಈ ಪ್ರತಿಭಟನೆಯಲ್ಲಿ ನರಸಿಂಹಮಾಣಿ ಮತ್ತು ವಕೀಲರಾದ ಪ್ರಸಾದ್ ಕುಮಾರ್ ಇವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಕಳೆದ ಬಾರಿ ರಾಮೇಶ್ವರ ಕೆಫೆಯಲ್ಲಿ ಒಂದು ಬಾಂಬ್ ಸ್ಫೋಟ ಆಯಿತು. ಬಾಂಬ್ ಸ್ಫೋಟ ಆದ ನಂತರ ಅದರ ತನಿಖೆಯನ್ನ NIA ರಾಷ್ಟ್ರೀಯ ಸಂಘಟನೆ ಕೈಗೆತ್ತಿಕೊಂಡಿತು. ಕೊಂಡಂತಹ ಸಂಘಟನೆ ಆ ಒಂದು ತನಿಖೆ ಮುಂದುವರಿದು ಮುಂದುವರಿದು ಒಂದು ರಾಷ್ಟ್ರೀಯ ಪಕ್ಷದ ಕಚೇರಿಯನ್ನ ಉಡಾವಣೆ ಮಾಡುವಂತ ಪ್ರಯತ್ನವನ್ನ ಅದಕ್ಕೆ ಮಾಡ್ತಾ ಇದ್ದಾರೆ ಎನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದು. ಆದ್ರೆ ಈ ಹೇಳಿಕೆಯನ್ನ ನಮ್ಮ ದೇಶದ ನಮ್ಮ ರಾಜ್ಯದ ಮಂತ್ರಿಗಳು ಹೇಳ್ತಾರೆ, NIA ಎನ್ನುವಂತಹದ್ದು ಒಂದು ಸುಳ್ಳು ಹೇಳಿಕೆಯನ್ನು ಕೊಡ್ತದೆ. ನಾವು ಇಲ್ಲೇ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಮಾಡಬೇಕು ಬಂಧುಗಳೇ. ಯಾವುದೇ ಮುಸಲ್ಮಾನ ಸಂಘಟನೆಗಳು ಮಾಡಿದ್ರೆ ಅದು ಸತ್ಯ. ಈ ದೇಶಕ್ಕೋಸ್ಕರ ತನಿಖಾ ಸಂಸ್ಥೆ ಇರುವಂತ NIA ಇರುವುದು ಅಂತ ಹೇಳಿಕೆಯನ್ನ ಕೊಡ್ತಾನೆ. ಮತ್ತೊಬ್ಬ ರಾಜ್ಯದ ಮುಖ್ಯಮಂತ್ರಿ ಇದು ಮಂತ್ರಿ ಇದ್ದಾನೆ, ಒಬ್ಬ ಧೂರ್ತ ಘಟನೆ ನಡೆದಂತ ಸ್ಥಳದಲ್ಲಿ ಹೇಳ್ತಾನೆ ಅದು ಏನು ಅಚಾನಕವಾಗಿ ನಡೆದಿದೆ, ಆಕಸ್ಮಿಕವಾಗಿ ನಡೆದಿದೆ ಅಂತ ಹೇಳಿ ಸಂಘಟನೆ ಎಲ್ಲಿಯವರೆಗೆ ಈ ದೇಶದಲ್ಲಿ
ಈ ರೀತಿಯ ಸಾಮರಸ್ಯದ ಜೀವನ ನಡೆಸುವಂತ ಸಂದೇಶ ಕೊಡುವಂತ ಗಣಪತಿಯನ್ನ ಬಾಲಗಂಗಾಧರ ತಿಲಕರು.